ನಿನ್ನೆ ಬಂದು ಕಂಪ್ಲೇಂಟ್, ರಾತ್ರಿ ನಾವೇ ಮೊದಲು ಬಂದು ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಏನು ಇಲ್ಲಿನ ಸರ್ಕಲ್ ಇನ್ಸ್ಪೆಕ್ಟ್ರು ಫೆರೋಜ್ ಅಹಮದ್ ಅವ್ರು ಹೇಳಿದ್ರು, ನನಗೆ ಬೆಳಗ್ಗೆ 10ರ ತನಕ ನನಗೆ ಸಮಯ ಕೊಡಿ, ಯಾರು ಮಾಡಿದಾರೋ ಅವ್ರನ್ನ ನಾನು ಬಿಡೋದಿಲ್ಲ, ನಾನು ಕರ್ಕೊಂಬಂದು ಅವ್ರನ್ನ ಜೈಲ್ಗಟ್ತೀನಿ. ಬೇರೆ ಜೈಲ್ಗಟ್ಟಿದ್ರೆ ಸಮಯ ಏನೂ ಆಗಲ್ಲ, ಬೇಲ್ ತಗೊಂಡು ಮತ್ತೆ ಈಚೆಗೆ ಬರ್ತಾರೆ. ಈ ನೀಚ್ ಕೆಲಸ ನಿರಂತರವಾಗಿ ಇಲ್ಲಿ ಈ ಭಾಗದಲ್ಲಿ ಗಾಂಜಾ, ಬಹುಶಃ ಯಾಕೆ ಕೆಲಸಗಳು ಮಾಡ್ತಾರೆ ಅಂದರೆ ಗಾಂಜಾ ಪ್ರವೃತ್ತಿ ಜಾಸ್ತಿ ಆಗೈತೆ. ನೀವು ಬನ್ನಿ, ಇಲ್ಲಿರೋ ಸರ್ಕಾರಿ ಶಾಲೆ, ಪಾಪ ಅಲ್ಲಿ ಅಕ್ಕಪಕ್ಕದ ಮನೆಗಳವ್ರನ್ನ ಕೇಳಿ ನೀವು, ಆ ಮನೆಗಳವ್ರು ಹೇಳ್ತಾರೆ ನಾವು ಇಲ್ಲಿ ಬದುಕೋಕ್ಕಾಗಲ್ಲ, ನಾವು ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಮನೆ ಮುಂದೆ ನಿಲ್ಸಿರೋ ಕಾರ್ಗಳ ಮೇಲೆ ಕಲ್ಲಾಕ್ತಾರೆ, ಕಲ್ಲಾಕ್ತಾರೆ, ಕಲ್ಲಾಕ್ತಾರೆ. ನಾವು ಏನು ಮಾಡೋಣ ಸ್ವಾಮಿ, ನಮ್ಮ ಲೈಟ್ಗಳು ಹೊಡಿತಾರೆ, ಕೇಳೋರಿಲ್ಲ. ಎಷ್ಟು ಸರಿ ನಾವು ಕಂಪ್ಲೇಂಟ್ ಕೊಡೋಣ, ನಮ್ಗೆ ಇಲ್ಲಿ ಯಾಕನ ನಾವು ಮನೆ ಕಟ್ಕೊಂಡಿದ್ದೀವಿ ಅನ್ನೋ ಪರಿಸ್ಥಿತಿಗೆ ಇವತ್ತು ಇಲ್ಲಿ ಬಂದವ್ರೆ ಅಂದ್ರೆ ಹಿಂದೂಗಳಿಗೆ ಯಾವ ಸ್ಥಿತಿ ಇದೆ ನಾವು ಯೋಚನೆ ಮಾಡ್ಬೇಕಲ್ಲ. MS ಪಾಳ್ಯದಲ್ಲಿ ಬಹುಶಃ ನಿರಂತರವಾಗಿ ನಡೀತಾನೆ ಇದ್ದಾವೆ ಈ ಥರ ದೌರ್ಜನ್ಯಗಳು. ನಾವು ಇವತ್ತು ನಿನ್ನೆ ಅಲ್ಲ, ಬಹಳಷ್ಟು ದಿನಗಳ ಹಿಂದೆ ಒಂದು ಇನ್ಸಿಡೆನ್ಸ್ ನಡೀತು, ಅನೇಕರು ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಒಂದು ಹಿಂದೂ ಹೆಣ್ಮಗು ಮೇಲೆ ಅವರು ಚಾಲೆಂಜ್ ಕಟ್ಕೊಂಡು ಮುತ್ತಿಡೋ ಅಂತ ಕೆಲಸವನ್ನ ಮಾಡಿದ್ರು. ನಾವು ಪ್ರತಿಭಟನೆ ಮಾಡಿದ್ರಿ. ರಹಮಾನ್ ಖಾನ್ ಇದ್ರು ಅವತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ರಹಮಾನ್ ಖಾನ್ ಇದ್ರು ಗಂಗಮ್ಮಗುಡಿ ಸ್ಟೇಷನ್ ಅಲ್ಲಿ. ಅವರು ಅವ್ರನ್ನ ಮಾಡಿದಂಥವ್ರನ್ನ ಕರ್ಕೊಂಬಂದು ಮೆರವಣಿಗೆ ಮಾಡ್ದ. ಅದು ನಾನು ಒಪ್ಕೊಳ್ತೀನಿ, ನಾನು ಯಾರೇ ಆಗಿರಲಿ, ಇದು ಆಗ್ಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಮತ್ತೆ ಇನ್ನೊಮ್ಮೆ ಹಿಂದೂಗಳ ವಿರೋಧ ಅವರು ಕಟ್ಕೋಬಾರ್ದು, ಹಿಂದೂಗಳ ವಿರೋಧವಾಗಿ ಮಾತಾಡಬಾರ್ದು. ಬಹುಸಂಖ್ಯಾತರು ನಾವು ಸ್ವಾಮಿ, ನಾವು ಬಹುಸಂಖ್ಯಾತರಾದರೂ ನಾವು ಎಲ್ಲರನ್ನೂ ಹೊಂದಾಣಿಕೆಯಾಗಿ ಹೋಗ್ಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ನಾವು ಇಲ್ಲಿ ಜೀವನ ಸಾಗಿಸ್ತಾ ಇದ್ದೀವಿ. ಆದರೆ ಇದು ನಿರಂತರವಾಗಿ ನಡೀತಾ ಇದೆ, ನಿರಂತರವಾಗಿ. ಯಾಕೆಂದ್ರೆ ನಮ್ಗೆ ಇಲ್ಲಿ ನ್ಯಾಯ ಸಿಗ್ತದೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಪಣಿಯಂದ್ರನ್ಗೆ ಇದೇ ಆಯ್ತು, ಲಕ್ಷ್ಮೀ ನರಸಿಂಹ ಅವ್ರಿಗೆ ಇದೇ ಆಯ್ತು, ಆ ಹೆಣ್ಣು ಮಗುಗೆ ಇದೇ ಆಯ್ತು. ಪಾಪ ಆ ಹೆಣ್ಮಗು ತಂದೆ ತಾಯಿ ನನ್ನ ಕಾಲು ಹಿಡ್ಕೊಂಡ್ಬಿಟ್ರು, ಬೇಡ ಸಾರ್ ಕಂಪ್ಲೇಂಟ್ ಕೊಡೋದು ಬೇಡ, ನಮ್ಮ ಮಗು ಮದುವೆ ಆಗಬೇಕು ಅಂತ. ಈ ಸ್ಥಿತಿ ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ, ಹಿಂದೂ ರಾಷ್ಟ್ರ ಅಂತ ಇರೋ ನಮ್ಮ ಭಾರತದಲ್ಲಿ, ಅದರಲ್ಲೂ ನಮ್ಮ ಈ ಭಾಗದಲ್ಲಿ ವಿದ್ಯಾರಣ್ಯಪುರದಲ್ಲಿ ನಡೀತದಂದ್ರೆ ನಾವು ಎಷ್ಟು ಯೋಚನೆ ಮಾಡ್ಬೇಕಲ್ಲ, ನಾವು ಹೆಂಗ್ ಬದುಕಬೇಕಿಲ್ಲಿ ಇವತ್ತು.